ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. PKLನ league ಹಂತಗಳು ಕೂಡ ಇಂದು ಮುಕ್ತಾಯ ಆಯಿತು. ಈ ಬಳಿಕ PKLನ ಸಂಪೂರ್ಣ ಪ್ಲೇ ಆಫ್ಸ್ನ ವೇಳಾಪಟ್ಟಿ ಕೂಡ ಇದೀಗ ಪ್ರಕಟ ಆಗಿದೆ. ಬಟ್ ನಮ್ಮ ಈ ಬಾರಿ ಏನಪ್ಪ ಅಂದರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಬಂದಿಲ್ಲ. ಬಟ್ ಅದು ನಮಗೆ ಬೇಜಾರಾಯಿತು. ಬಟ್ ಅದೇ ಥರ ಇದೀಗ PKLನ ಸಂಪೂರ್ಣ ಪ್ಲೇ ಆಫ್ಸ್ ವೇಳಾಪಟ್ಟಿ ನೋಡೋದಾದರೆ ನೋಡ್ಬೋದು. ಇನ್ನು ಮೊದಲಿಗೆ ಎಲಿಮಿನೇಟರ್ 1 ಪಂದ್ಯ ನಾಳೆಯಿಂದ ಡಿಸೆಂಬರ್ 26ನೇ ತಾರೀಕಿಂದ ಏನಪ್ಪ ಅಂದರೆ ನಡೀತದೆ. UP Yodha versus Jaipur Pink Panthers ಮಧ್ಯೆ ಈ ಒಂದು ಪಂದ್ಯ ನಡೀತದೆ. ಬಟ್ ಅದೇ ಥರ ಎಲಿಮಿನೇಟರ್ 2 ಪಂದ್ಯ ಕೂಡ ನಾಳೆನೇ ಇದೆ. ಅಂದರೆ ಇದು Patna Pirates versus Umumba ನಡುವೆ ನಡೆದರೆ, ಇನ್ನು ಸೆಮಿಫೈನಲ್ 1 ಪಂದ್ಯ ಡಿಸೆಂಬರ್ 27ನೇ ತಾರೀಕು ಏನಪ್ಪ ಅಂದರೆ ಇದೀಗ Haryana stealers ತಂಡ ಮತ್ತು ಎಲಿಮಿನೇಟರ್ 1ನಲ್ಲಿ ಗೆದ್ದ ತಂಡದ ಜೊತೆ ಇರುತ್ತೆ. ಇನ್ನು ಅದೇ ಥರ ಸೆಮಿಫೈನಲ್ 2 ಪಂದ್ಯ ಡಿಸೆಂಬರ್ 27ನೇ ತಾರೀಕಂದು ಅದು ಕೂಡ dabang Delhi kc ಮತ್ತು ಎಲಿಮಿನೇಟರ್ 2 ಅಲ್ಲಿ ವಿನ್ನರ್ ಆದ ತಂಡದ ಜೊತೆ ಇರ್ತದೆ. ಬಟ್ ಅದೇ ಥರ ಸೆಮಿಫೈನಲ್ 1ನಲ್ಲಿ ವಿನ್ ಆದ ತಂಡ ಏನಪ್ಪ ಅಂದರೆ ಫೈನಲ್ ಆಡುತ್ತೆ. ಬಟ್ ಅದೇ ಥರ ಇಲ್ಲಿ ಸೆಮಿಫೈನಲ್ 2ನಲ್ಲಿ ಗೆದ್ದ ತಂಡ ಫೈನಲ್ ಪಂದ್ಯ ಆಡಲಿದೆ. ಬಟ್ ಯಾರು ಬರ್ತಾರೆ ಫೈನಲ್ಗೆ ಅಂತ ಕಾದುಡೋಣ. ಬಟ್ ಫೈನಲ್ ಪಂದ್ಯ ಇರೋದು ಡಿಸೆಂಬರ್ 29ಕ್ಕೆ ಇದೆ. ಅಂದರೆ ಈ ಬಾರಿ PKL ಸೀಸನ್ನ ಕೊನೆಯ ಪಂದ್ಯ ಇರೋದು ಡಿಸೆಂಬರ್ 29ರಂದು ಫೈನಲ್ ಆಗಲಿದೆ. ಇದು ಏನಪ್ಪ ಅಂದರೆ PKLನ ಪ್ಲೇ ಆಫ್ನ ಸಂಪೂರ್ಣ ವೇಳಾಪಟ್ಟಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.